ನಮಸ್ತೆ ಎಲ್ಲರಿಗೂ. ಕಳೆದೊಂದು ವಿಡಿಯೋದಲ್ಲಿ ಬುನಾದಿ ಸಂಖ್ಯಾಜ್ಞಾನದ ಮೊದಲನೇ ಒಂದು ಕಲಿಕಾ ಫಲವಾದ ಹತ್ತು ಎನ್ ಇದರಲ್ಲಿ ಸುಲಭದ ರೀತಿಯಲ್ಲಿ ನಾವು ತರಗತಿಗಳಲ್ಲಿ ಯಾವ ರೀತಿಯಾಗಿ ಚಟುವಟಿಕೆಗಳನ್ನು ರಚಿಸ್ಕೋಬೋದು ಅಂತ ನನ್ನ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದೆ. ಈ ಒಂದು ವಿಡಿಯೋದಲ್ಲಿ ಮುಂದಿನ ಕಲಿಕಾ ಫಲವಾದ ಹನ್ನೊಂದು ಎನ್ ಇದರಲ್ಲಿ ಮಕ್ಕಳಿಗೆ ಸುಲಭ ರೀತಿಯಲ್ಲಿ ನಮಗೆ ಕೈಗೆ ಸಿಗುವಂತಹ ವಸ್ತುಗಳಿಂದ ಯಾವ ರೀತಿ ಸುಲಭವಾದ ಚಟುವಟಿಕೆಗಳನ್ನು ರಚನೆ ಮಾಡ್ಕೋಬಹುದು ಅಂತ ನನ್ನ ಅಭಿಪ್ರಾಯವನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಹನ್ನೊಂದು ಎನ್ ಇದು ಏನು ಹೇಳುತ್ತೆ? ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸಗಳನ್ನು ರಚಿಸುವರು ಅಂತ ಇದೆ. ನಾವು ಇಲ್ಲಿ ಮಕ್ಕಳಿಗೆ ಡೈರೆಕ್ಟ್ ಕ್ವಶನ್ನ ಕೊಡೋಕ್ಕಿಂತ ಮುಂಚೆ ಅವರಿಗೆ ವಿನ್ಯಾಸ ಅಂದರೆ ಏನು ಆ ಒಂದು ಕಲ್ಪನೆಯನ್ನು ಮೂಡಿಸೋದು ತುಂಬ ಇಂಪಾರ್ಟೆಂಟು. ವಿನ್ಯಾಸದ ಕುರಿತಾದಂತಹ ಸರಳವಾದ ಚಟುವಟಿಕೆಗಳನ್ನು ಒಂದೊಂದಾಗಿ ನೋಡೋಣ. ನೋಡಿ, ಎಲೆಗಳನ್ನು ಜೋಡಿಸೋದು ಹೇಗೆ? ಫಸ್ಟು ಎಲೆಯನ್ನು ಹೇಗೆ ಜೋಡಿಸ್ದೆ ನಾನು? ಎಲೆಯ ತುದಿ ಕೆಳಗಡೆ ಬರೋ ಥರ, ಆಮೇಲೆ ಎಲೆ ತುದಿ ಮೇಲ್ಗಡೆ ಬರೋ ಥರ ಇಟ್ಟೆ, ಆಮೇಲೆ ಕೆಳಗಡೆ ಬರೋ ಥರ ಇಟ್ಟೆ. ಮುಂದಿನ ಎಲೆಯನ್ನು ನಾನು ಯಾವ ರೀತಿಯಾಗಿ ಜೋಡಿಸ್ಬೇಕು ಅಂತ ನಾವು ಮಗುವನ್ನು ಪ್ರಶ್ನೆ ಮಾಡ್ಬೋದು. ಆಗ ಮಗು ಉತ್ತರಿಸುತ್ತೆ, ಮುಂದಿನ ಒಂದು ಎಲೆಯನ್ನು ನಾನು ತುದಿ ಮೇಲ್ಗಡೆ ಬರೋ ಥರ ಇಡಬೇಕು ಅಂತ. ಇದು ಒಂದು ಸರಳವಾದ ಚಟುವಟಿಕೆ ಆಯಿತು. ಇದೇ ರೀತಿಯಾಗಿ ಫಸ್ಟು ಒಂದು ಪೆನ್ನನ್ನು ಇಡ್ತೀನಿ, ಆಮೇಲೆ ಒಂದು ಪೆನ್ಸಿಲನ್ನು ಇಡ್ತೀನಿ, ಮತ್ತೆ ಒಂದು ಪೆನ್ನನ್ನು ಇಡ್ತೀನಿ. ಹಾಗಿದ್ರೆ ಮುಂದೆ ನಾವು ಯಾವ ವಸ್ತುವನ್ನು ಇಡಬೇಕು? ಈ ಪೆನ್ ಆದಮೇಲೆ ಯಾವ ವಸ್ತುವನ್ನು ಇಡಬೇಕು? ಆಗ ಮಗು ಉತ್ತರಿಸುತ್ತೆ, ಮುಂದೆ ಪೆನ್ಸಿಲನ್ನು ಇಡಬೇಕು ಅಂತ. ಈ ರೀತಿಯಾಗಿ ಇನ್ನೊಂದು ಜೋಡಣೆಯನ್ನು ತೋರಿಸೋದಿದ್ರೆ ಮೊದಲು ಒಂದು ಮಾರ್ಕರ್ ಪೆನ್ ಇಟ್ಟೆ, ಆಮೇಲೆ ಒಂದು ಪೆನ್ಸಿಲನ್ನು ಇಡ್ತೀನಿ, ಆಮೇಲೆ ಒಂದು ಪೆನ್ನನ್ನು ಇಡ್ತೀನಿ, ಮತ್ತೆ ಮಾರ್ಕರ್ ಪೆನ್ ಇಡ್ತೀನಿ, ಮತ್ತೆ ಪೆನ್ಸಿಲ್ ಇಡ್ತೀನಿ. ಆಮೇಲೆ ಯಾವ್ದು ಇಡಬೇಕು ನಾನು? ನೆಕ್ಸ್ಟು ಪೆನ್ನನ್ನು ಇಡಬೇಕು. ಇನ್ನೊಂದು ನೋಡೋಣ. ಮೊದಲು ಒಂದು ಎಲೆಯನ್ನು ಇಟ್ಟೆ, ಆಮೇಲೆ ಒಂದು ಪೆನ್ನನ್ನು ಇಡ್ತೀನಿ, ಆಮೇಲೆ ಒಂದು ಪೆನ್ಸಿಲನ್ನು ಇಡ್ತೀನಿ, ಮತ್ತೆ ಒಂದು ಎಲೆಯನ್ನು ಇಡ್ತೀನಿ, ಮತ್ತೆ ಒಂದು ಪೆನ್ನನ್ನು ಇಡ್ತೀನಿ. ಹಾಗಿದ್ರೆ ಈ ಪೆನ್ ಆದಮೇಲೆ ಮತ್ತೆ ಏನು ಇಡಬೇಕು? ಆಗ ಮಗು ಉತ್ತರಿಸುತ್ತೆ, ಪೆನ್ಸಿಲನ್ನು ಇಡಬೇಕು. ಯಾಕೆ ಅಂದರೆ, ಯಾಕೆ ಪೆನ್ಸಿಲ್ ಇಡಬೇಕು? ಇಲ್ಲಿ ಯಾವ ಥರ ಇತ್ತು? ಎಲೆ, ಪೆನ್ನು, ಪೆನ್ಸಿಲು, ಮತ್ತೆ ಎಲೆ, ಪೆನ್ನು, ಮುಂದಿನ ಯಾವುದಾಯಿತು? ಪೆನ್ಸಿಲು. ಅಂದರೆ ಫಸ್ಟ್ ಇರುವ ಎರಡು ಮೂರು ವಸ್ತುಗಳ ನಡುವೆ ಏನು ಸಂಬಂಧ ಇದೆ ಅನ್ನೋ ನೋಡಿಕೊಂಡು ಮುಂದಿನ ಒಂದು ವಸ್ತುಗಳನ್ನು ಇಟ್ಕೋಬೇಕು. ಇವಾಗ ಫಸ್ಟ್ ಒಂದು ನಾನು ತ್ರಿಭುಜವನ್ನು ಬಿಡಿಸ್ತೇನೆ, ಆಮೇಲೆ ಒಂದು ಆಯತವನ್ನು ಬಿಡಿಸ್ತೇನೆ, ಮತ್ತೆ ಒಂದು ತ್ರಿಭುಜವನ್ನು ಬಿಡಿಸ್ತೇನೆ, ಮತ್ತೆ ಒಂದು ಆಯತವನ್ನು ಬಿಡಿಸ್ತೇನೆ. ಹಾಗಿದ್ರೆ ಮುಂದೆ ಯಾವುದು ನಾನು ಬಿಡಿಸ್ಬೇಕು? ತ್ರಿಭುಜ, ಆಯತ, ತ್ರಿಭುಜ, ಆಯತ. ಮತ್ತೆ ಇನ್ಯಾವ್ದು ಬರಬೇಕಾಯ್ತು? ಎಸ್, ತ್ರಿಭುಜ ಬರಬೇಕಾಯ್ತು. ಅಂದರೆ ಫಸ್ಟು ಎರಡು ಮೂರು ಚಿತ್ರಗಳ ನಡುವೆ ಏನು ಸಂಬಂಧ ಇದೆ ಅದನ್ನು ನೋಡಿಕೊಂಡು ನಾನು ಮುಂದಿನ ಚಿತ್ರಗಳನ್ನು ಬರಿತಾ ಹೋಗಬೇಕು. ಈ ರೀತಿಯಾಗಿ ನಾವು ವಿನ್ಯಾಸ ಅಂದರೆ ಈ ರೀತಿಯಾಗಿರುತ್ತೆ ಅಂತ ಮಗುವಿಗೆ ಫಸ್ಟು ಅರ್ಥ ಮಾಡಿಸ್ಕೊಳ್ಳೋಣ. ಇನ್ನೊಂದು ನೋಡೋಣವಾ? ಇವಾಗ ಒಂದು ಬಾದಾಮಿ ಇಟ್ಟೆ. ನೆಕ್ಸ್ಟು ನಾನು ಎರಡು ಬಾದಾಮಿನ ಒಟ್ಟಿಗೆ ಇಡ್ತೀನಿ. ಆಮೇಲೆ ಮೂರು ಬಾದಾಮಿನ ಇಟ್ಟೆ. ನೆಕ್ಸ್ಟ್ ನಾನು ಎಷ್ಟು ಬಾದಾಮಿ ಇಡಬೇಕಾಯ್ತು? ಆಗ ಮಗು ಹೇಳುತ್ತೆ ನಾಲ್ಕು ಬಾದಾಮಿಗಳನ್ನು ಇಡಬೇಕು. ಈ ರೀತಿಯಾಗಿ ನಾವು ಫಸ್ಟು ಮೂರ್ತ ರೂಪದಲ್ಲಿ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡಿಕೊಂಡ್ರೆ ನೆಕ್ಸ್ಟು ಸಂಖ್ಯೆಗಳು ಅಂದರೆ ಅಮೂರ್ತ ರೂಪದ ತನಕ ಹೋಗ್ಬೋದು. ಇದ್ರ ಕುರಿತಾಗಿ ಇನ್ನೊಂದು ಚಟುವಟಿಕೆ ನೋಡೋಣವಾ? ಫಸ್ಟು ಒಂದು ಐದು ರೂಪಾಯಿ ಕಾಯಿನ್ ಇಡ್ತೀನಿ, ಆಮೇಲೆ ಒಂದು ಎರಡು ರೂಪಾಯಿ ಕಾಯಿನ್ ಇಟ್ಟೆ, ಮತ್ತೆ ಐದು ರೂಪಾಯಿ ಕಾಯಿನ್ ಇಡ್ತೀನಿ, ಮತ್ತೆ ಎರಡು ರೂಪಾಯಿ ಕಾಯಿನ್ ಇಡ್ತೀನಿ. ಇವಾಗ ಮುಂದೆ ನಾನು ಎಷ್ಟು ರೂಪಾಯಿ ಕಾಯಿನ್ ಇಡಬೇಕಾಯ್ತು? ಐದಿಟ್ಟೆ, ಎರಡು, ಐದು, ಎರಡು. ಎಸ್, ನೆಕ್ಸ್ಟ್ ನಾನು ಐದು ರೂಪಾಯಿ ಕಾಯಿನನ್ನು ಇಡಬೇಕು. ಅಂದರೆ ಫಸ್ಟ್ ಎರಡು ಮೂರು ಯಾವ ರೀತಿಯಾಗಿ ಇದೆಯೋ, ಇಲ್ಲಿ ಸಂಬಂಧ ಏನಿದೆಯೋ ಅದನ್ನು ನೋಡಿ ನಾನು ಮುಂದಿನದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಈ ರೀತಿಯಾಗಿ ಮೂರ್ತ ರೂಪದ ಒಂದಿಷ್ಟು ಉದಾಹರಣೆಗಳನ್ನು ತೆಗೆದುಕೊಂಡು ನಾವು ಈಗ ಸಂಖ್ಯೆಗಳ ಬರೆಯೋದಕ್ಕೆ ಹೋಗ್ಬೋದು. ನಾವು ಹೇಗೆ ಇಲ್ಲಿ ವಸ್ತುಗಳನ್ನು ಮುಂಚೆ ಯಾವ ರೀತಿ ಜೋಡಿಸ್ತಿದ್ವಿ, ಅದನ್ನು ಹೇಗೆ ಕಂಟಿನ್ಯೂ ಮಾಡಿದ್ವಿ ಅಂತ ವಸ್ತುಗಳಲ್ಲಿ ಮಾಡ್ತೀವೋ ಅದೇ ರೀತಿಯಾಗಿ ಸಂಖ್ಯೆಗಳನ್ನು ಸಹಿತ ವಿನ್ಯಾಸ ಮಾಡ್ಬೋದು ಅಂತ ಮಕ್ಕಳಿಗೆ ಇವಾಗ ಸಂಖ್ಯೆಗಳನ್ನು ಬರೀಲಿಕ್ಕೆ ಕೊಡ್ಬೋದು. ವಸ್ತುಗಳನ್ನು ವಿನ್ಯಾಸ ಮಾಡೋದನ್ನು ತಿಳ್ಕೊಂಡ್ವಿ. ಇವಾಗ ಸಂಖ್ಯೆಗಳು ಅಂದರೆ ಇವಾಗ ನಾನು ಒಂದು ಬರೆದೆ, ಆಮೇಲೆ ಎರಡು ಬರಿತೀನಿ, ಮೂರು ಬರೆದೆ, ನಾಲ್ಕು ಬರೆದೆ. ನೆಕ್ಸ್ಟ್ ಯಾವ್ದು ಬರಿಬೇಕು ನಾನು? ಇದಾದಮೇಲೆ ಯಾವ್ದು ಬರಿಬೇಕು? ಒಂದು, ಎರಡು, ಮೂರು, ನಾಲ್ಕು. ಅಂದರೆ ಎಣಿಸೋ ಸಂಖ್ಯೆಗಳು ಬರ್ತಾ ಇದೆ ಅಲ್ಲ. ನಾಲ್ಕಾದ್ಮೇಲೆ ಎಷ್ಟು ಬಂತು? ಐದು. ಐದಾದ್ಮೇಲೆ ಎಷ್ಟು ಬರುತ್ತೆ? ಆರು. ಈ ರೀತಿಯಾಗಿ ನಾನು ಈ ಒಂದು ಸಂಖ್ಯಾ ವಿನ್ಯಾಸವನ್ನು ಬರಿತಾ ಹೋಗ್ಬೋದು. ಸಂಖ್ಯಾ ವಿನ್ಯಾಸದಲ್ಲಿ ಇನ್ನೊಂದು ಉದಾಹರಣೆ ತಗೊಳ್ಳೋದಿದ್ರೆ ಫಸ್ಟು ಎರಡು ಬರಿತೀನಿ, ಆಮೇಲೆ ನಾಲ್ಕು ಬರಿತೀನಿ, ಆಮೇಲೆ ಆರು, ಆಮೇಲೆ ಎಂಟು. ಮುಂದಿನ ಸಂಖ್ಯೆ ಯಾವ್ದು ಬರಿಬೇಕು? ಮುಂದೆ ಯಾವ ರೀತಿಯಾಗಿ ಸಂಖ್ಯೆಗಳನ್ನು ಬರಿತಾ ಹೋಗಬೇಕು? ಇಲ್ಲಿ ನೋಡು, ಇಲ್ಲಿ ಯಾವ ರೀತಿಯಾಗಿ ಬರೀತಾ ಹೋಗಬೇಕು? ಇಲ್ಲಿ ಎರಡು ಬರೆದಾದ್ಮೇಲೆ ಮೂರು ಬರೆದಿಲ್ಲ, ನಾಲ್ಕು ಬರೆದೆ. ಅಂದರೆ ಎರಡ ಮುಂದಿನ ಸಂಖ್ಯೆಯನ್ನು ಬಿಟ್ಟೆ, ಅದಕ್ಕೂ ಮುಂದಿನ ಸಂಖ್ಯೆಯನ್ನು ಬರೆದೆ. ಅದೇ ರೀತಿಯಾಗಿ ನಾಲ್ಕಾದ್ಮೇಲೆ ಅದ್ರ ಮುಂದಿನ ಸಂಖ್ಯೆ ಬರೆದಿಲ್ಲ, ಅದಕ್ಕೂ ನೆಕ್ಸ್ಟ್ ಸಂಖ್ಯೆ ಬರೆದೆ. ಆರಾದಮೇಲೆ ಏಳು ಬರೆದಿಲ್ಲ, ಎಂಟು ಬರೆದೆ. ಹಾಗಿದ್ರೆ ಎಂಟಾದಮೇಲೆ ಅದಕ್ಕೆ ಮುಂದಿನ ಸಂಖ್ಯೆ ಯಾವುದು? ಒಂಬತ್ತು. ಅದ್ರ ಬರಿಬಾರ್ದು. ಒಂಬತ್ತಾದಮೇಲೆ ಎಷ್ಟು? ಹತ್ತು. ಅದೇ ರೀತಿಯಾಗಿ ಹತ್ತರ ಮುಂದಿನ ಸಂಖ್ಯೆ ಹನ್ನೊಂದು. ಹನ್ನೊಂದು ಬರೆದಿಲ್ಲ, ಬರಿಬಾರ್ದು. ಅಷ್ಟು ಎಷ್ಟು ಬರಿಬೇಕು ನೆಕ್ಸ್ಟು? ಹನ್ನೆರಡು. ಅಂದರೆ ಈ ಕೊಟ್ಟಿರುವಂತಹ ಸಂಖ್ಯೆಗಳ ನಡುವೆ ಯಾವ ರೀತಿ ಸಂಬಂಧ ಇದೆ ಅದನ್ನು ನೋಡಿಕೊಂಡು ಮುಂದೆ ಸಂಖ್ಯೆಗಳನ್ನು ನಾವು ಬರಿತಾ ಹೋಗಬೇಕು. ಈ ರೀತಿಯಾಗಿ ಸಂಖ್ಯೆಗಳ ಉದಾಹರಣೆ ಕೊಟ್ಟಾದಮೇಲೆ ಆಕೃತಿಗಳಿಗೆ ಬರ್ಬೋದು. ಮುಂಚೆನೇ ಹೇಳ್ತಾರ ಒಂದು ತ್ರಿಭುಜ, ಒಂದು ಆಯತ, ಮತ್ತೆ ಒಂದು ತ್ರಿಭುಜ, ಈ ರೀತಿಯಾಗಿ ಉದಾಹರಣೆ ಕೊಟ್ಕೋಬೋದು. ಅದೇ ರೀತಿಯಾಗಿ ಒಂದು ಸರಳವಾಗಿ ಫಸ್ಟು ಒಂದು ವೃತ್ತವನ್ನು ಬಿಡಿಸಿದೆ, ಆಮೇಲೆ ಸುತ್ತು ಅಂತಲೇ ತಗೊಳ್ಳೋಣ, ಎರಡು ಸುತ್ತನ್ನು ಬಿಡಿಸಿದೆ, ಆಮೇಲೆ ಮೂರು ಸುತ್ತನ್ನು ಬಿಡಿಸಿದೆ. ನೆಕ್ಸ್ಟ್ ನಾನು ಎಷ್ಟು ಸುತ್ತುಗಳನ್ನು ಬಿಡಿಸ್ಬೇಕು? ಇಲ್ಲಿ ಒಂದು ಸುತ್ತಾಗಿತ್ತು, ಎರಡು ಸುತ್ತಾಯಿತು, ಮೂರು ಸುತ್ತಾಯಿತು. ಅಂದರೆ ನಾನು ನೆಕ್ಸ್ಟು ಎಷ್ಟು ಬಿಡಿಸ್ಬೇಕಾಯಿತು? ನಾಲ್ಕು ಸುತ್ತುಗಳನ್ನು ಬಿಡಿಸ್ಬೇಕು. ಈ ರೀತಿಯಾಗಿ ನಾವು ಬೇರೆ ಬೇರೆ ಒಂದು ಚಿತ್ರಗಳ, ಆಕೃತಿಗಳ ಒಂದು ಉದಾಹರಣೆಗಳನ್ನು ಕೊಟ್ಕೋಬಹುದು.
ಇದೇ ರೀತಿಯ ಚಟುವಟಿಕೆಗಳನ್ನು ನಾನು ಗಣಿತಕ್ಕೆ ಸಂಬಂಧಿಸಿದಂಥ F L N action plan ಕ್ರಿಯಾಯೋಜನೆಯಲ್ಲಿ ಬರೆದಿಟ್ಕೊಂಡಿದ್ದೀನಿ. ಒಂದು ವೇಳೆ ನೀವು ಚೆಕ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ.
ಮೊದಲು ನಾವೇ ಉದಾಹರಣೆಗಳನ್ನು ಕೊಟ್ಟು ಆಮೇಲೆ ಮಕ್ಕಳಿಗೆ ನೀವೇ ಒಂದು ವಿನ್ಯಾಸ ರಚನೆ ಮಾಡಿ ಅಂತ ಕೇಳ್ಬೋದು. ಈ ಕನಿಷ್ಠ ಅಂತ ಏನು ನಾವು ರೂಬ್ರಿಕ್ಸಲ್ಲಿ ಮಾಡ್ಕೋತೀವಿ ಅಂತಹ ಮಕ್ಕಳಿಗೆ ಆಕೃತಿಗಳನ್ನು ಬಿಡಿಸಿ ಬಣ್ಣ ತುಂಬು, ಈ ರೀತಿಯಾಗಿ ನಾವು ಕ್ರಿಯಾಯೋಜನೆಯಲ್ಲಿ ಬರ್ಕೊಂಡಿದ್ವಲ್ಲ ಆ ಥರ ಚಟುವಟಿಕೆಗಳನ್ನು ಕೂಡ ಕೊಡ್ತಾ ಹೋಗ್ಬೋದು. ರೀತಿಯಾಗಿ ಹನ್ನೊಂದು ಎನ್ ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ನನ್ನ ಒಂದು ಆಲೋಚನೆಯನ್ನು, ನನ್ನ ಒಂದು ಅಭಿಪ್ರಾಯವನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. Thank you for watching.